ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಕಗಲಗೊಂಬ ಗ್ರಾಮ. ಈ ಗ್ರಾಮದಲ್ಲಿ ನೆಲೆ ನಿಂತಿದೆ ಸುಕ್ಷೇತ್ರ ಶ್ರೀ ರಾಮಾನಂದ ಆಶ್ರಮ ಕರಿಮಠ. ಸುಂದರ ಮಹಾದ್ವಾರವನ್ನು ಹೊಂದಿರುವಂತಹ ಈ ಮಠ ಭಕ್ತರನ್ನು ಕೈಬೀಸಿ ಕರೆಯುತ್ತಿದೆ. ಗ್ರಾಮೀಣ ಬದುಕಿನ ಜೀವನಾಡಿಯಾದ ಎತ್ತುಗಳ ಕಲಾಕೃತಿ ಕಣ್ಮನ ಸೆಳೆಯುತ್ತದೆ. ಸುಂದರ ಹಾಗೂ ಶಾಂತತೆಯ ಹೊರಾಂಗಣವನ್ನು ಭಕ್ತರ ಮನಸ್ಸನ್ನು ಮತ್ತಷ್ಟು ನಿರ್ಮಲಗೊಳಿಸುತ್ತದೆ. ಈ ಮಠದ ಮೂಲ ಮಠಾಧೀಶರ ಗದ್ದುಗೆ ಇಂದಿಗೂ ಭಕ್ತರ ಸಂಕಷ್ಟ ಪರಿಹರಿಸುತ್ತಾ ಭಕ್ತರ ಪಾಲಿನ ಪರಮಪಾವನ ಪುಣ್ಯ ಸ್ಥಳವಾಗಿದೆ. ಈ ಕುರಿತಂತೆ ಈಗಿನ ಶ್ರೀಗಳ ನುಡಿ ಹೀಗಿದೆ.
ನಾವು ಸ್ವರೂಪಾನಂದ ಸ್ವಾಮಿಗಳು ಅಂತ ಹೇಳ್ರಿ. ನಾವು ಎಲ್ಲಿಯವರು ಮೂಲಪ್ಪ ಅಂತೇಳಿ ಅಂದ್ರೆ ಬಸವನ ಬಾಗೇವಾಡಿ ತಾಲೂಕು ಯಾಳವಾರ ಗ್ರಾಮ ಅಂತ ಬರ್ತದ್ರಿ. ಬಸವನ ಬಾಗೇವಾಡಿ ತಾಲೂಕು ಯಾಳವಾರ ಗ್ರಾಮದವ್ರಿ. ನಾವೇನು ಮಾಡ್ದೇವಪ್ಪ ಅಂತೇಳಂದ್ರೆ ಮಾಸ್ಟರ್ ಆಫ್ ಆರ್ಟ್ಸ್ MA ಆಗ್ಯದ ನಮ್ದು ಎಜುಕೇಷನ್, ಎಕನಾಮಿಕ್ಸ್ ಮೇಜರ್ ರೀ. ಮುಂದೆ ವೈರಾಗ್ಯ ಬಂದು ಏನಪ್ಪ ಅಂತಂದ್ರೆ ನಾವು ಮನೆ ಬಿಟ್ಟು ಸಂಚಾರ ಮಾಡ್ಕೋತ ಮಾಡ್ಕೋತ ಬಿಜಾಪುರ ಷಣ್ಮುಖಾರೂಢರ ಮಠಕ್ಕೆ ಬಂದೇವ್ರಿ. ಬಿಜಾಪುರದಾಗ ಷಣ್ಮುಖಾರೂಢರ ಮಠದಲ್ಲಿ ಅಭಿನವ ಶಿವಪುತ್ರ ಸ್ವಾಮಿಗಳು ಅಂತೇಳಿ ಇದ್ರು ಅಲ್ಲಿ ಅಪ್ಪವರು. ಅವರಲ್ಲಿ ನಾವೇನಪ್ಪ ಅಂದ್ರೆ ಸನ್ಯಾಸಿ ದೀಕ್ಷೆ ತೊಗೊಂಡು ಅಲ್ಲೆಲ್ಲ 5-6 ವರ್ಷ ಸೇವಾ ಮಾಡಿ ನಾವೇನಪ್ಪ ಅಂದ್ರೆ ಅಪ್ಪವರು ಬಂದು ಈ ಮಠಕ್ಕೆ ಮಾಡಿದ್ರು ನಮಗೆ. ಯಾವ ಮಠಪ್ಪ ಅಂದ್ರೆ ರಾಮಾನಂದರ ಮಠ ಕಗಲಗೊಂಬಕ್ಕ. ಇಲ್ಲಿ ಬಂದು ನಾವು ಇವತ್ತಿಗೆ ಏನಪ್ಪ ಅಂದ್ರೆ 28 ವರ್ಷ ಮುಗಿದೋರಿ, 29ನೇ ವರ್ಷ ಚಾಲು ಅದ್ರಿ ಇಲ್ಲಿ. ಇಲ್ಲಿ ಬಂದು ಏನಪ್ಪ ಅಂತ ಹೇಳಿದ್ರೆ ನಾವು ಬಂದು ಸುತ್ತಮುತ್ತ ಹಳ್ಳಿ ಎಲ್ಲ ಪ್ರವಚನ ಮಾಡ್ಕೋತ, ಯಾರು ಆಮಂತ್ರಣ ಕೊಡ್ತಾರೆ ಅಲ್ಲಿ ಹೋಗಿ ಪ್ರವಚನ ಮಾಡ್ಕೋತ ಈ ಮಠದಲ್ಲಿನೇ ಇರುವಂಥವ್ರಾಗಿವಿ. ಆಮೇಲೆ ಏನಪ್ಪ ಅಂದ್ರೆ ಈ ಮಠದಲ್ಲಿ ಏನಪ್ಪ ಅಂದ್ರೆ ದಿನನಿತ್ಯದಲ್ಲಿ ಕಾರ್ಯಕ್ರಮ ನಡೀತಾವೆ ಇಲ್ಲಿ. ಪ್ರಾತಃ ಕಾಲ 5:30 ಗಂಟೆಗೆ ಊರನ್ ಭಕ್ತರು ಎಲ್ಲರೂ ಬರ್ತಾರೆ. ಬಂದು ಏನಪ್ಪ ಅಂತೇಳಂದ್ರೆ ಮಹಿಮ್ನ, ಲಿಂಗಾಷ್ಟಕ, ನಿರ್ವಾಣ ಷಟಕ, ಆಮೇಲೆ ಏನಪ್ಪ ಅಂತೇಳಂದ್ರೆ ಪರಮಾರ್ಥ ಗೀತ, ಪರಮಾಣು ಬೋಧೆ, ಆಮೇಲೆ ಕೈವಲ್ಯ ಪದ್ಧತಿ, ಭಗವದ್ಗೀತಾ, ಸಿದ್ಧಾರೂಢರ ಚರಿತ್ರೆ ಇವೆಲ್ಲ ನಡೀತಾವೆ ಇಲ್ಲಿ.
ಪ್ರಾತಃ ಕಾಲದಲ್ಲಿ ಪೂಜೆ ಪುನಸ್ಕಾರಗಳು, ಸಾಯಂಕಾಲದಲ್ಲಿ ಯಥಾ ಪ್ರಕಾರ ಸಿದ್ಧಾರೂಢರ ಚರಿತ್ರೆ ಒಂದು ಅಧ್ಯಾಯ, ಒಂದು ಅಧ್ಯಾಯ ಭಗವದ್ಗೀತಾ, ಆಮೇಲೆ ಏನಪ್ಪ ಅಂದ್ರೆ ಒಂದು ಅರ್ಧ ತಾಸು ಶಾಸ್ತ್ರ. ಶಾಸ್ತ್ರ ಏನಪ್ಪ ಅಂದ್ರೆ ಆತ್ಮಚಿಂತನೆ. ಇದು ಏನಪ್ಪ ಅಂದ್ರೆ ಮಠ ರಾಮಾನಂದರ ಮಠ ಇದು ಕಗಲ್ಗೊಂಬ. ರಾಮಾನಂದರ ಅಂದ್ರೆ ಇದೇ ಊರವರೇ ಜ್ಞಾನಿಗಳಾಗಿ ಹೋಗ್ಯಾರ್ರಿ. ಇದೇ ಊರಾಗೆ ಹುಟ್ಟಿ ಇದೇ ಊರಾಗೆ ಜ್ಞಾನಿಗಳಾಗಿ ಹೋಗ್ಯಾರ. ಈ ಮಠ ಏನಪ್ಪ ಅಂದ್ರೆ ಸಿದ್ಧಾರೂಢರ ಮಠಕ್ಕೆ ಶಾಖಾ ಮಠ ಇದು. ಸಿದ್ಧಾರೂಢರ ಸಾಂಪ್ರದಾಯ ಮಠ ಇದು. ಸಿದ್ಧಾರೂಢರ ಸಾಂಪ್ರದಾಯ ಮಠ. ಆಮೇಲೆ ಏನಪ್ಪ ಅಂದ್ರೆ ಸಿದ್ಧಾರೂಢರಂದ್ರೆ ಆರೂಢರು ಶಂಕರಾಚಾರ್ಯರ ಮತವನ್ನು ಅನುಸರಿಸಿ ನಡೆಯುವಂಥ ಒಬ್ಬರು ಸ್ವಾಮಿಗಳಾಗಿ ಹೋಗ್ಯಾರಪ್ಪ ಅಂದ್ರೆ ಅವರು ಸಿದ್ಧಾರೂಢರು. ಸಿದ್ಧಾರೂಢರು ಜಾತಿ ಕುಲ ಪಂಥ ಇಲ್ಲದೆ ಜಾತ್ಯತೀತ ಮಠ ಯಾವುದರೀತಪ್ಪ ಅಂದ್ರೆ ಸಿದ್ಧಾರೂಢರ ಮಠ. ಎಲ್ಲ ಭಕ್ತರದರಲ್ಲಿ ಮುಸಲ್ಮಾನರು, ಬ್ರಾಹ್ಮಣರು, ಜಂಗಮರು, ಆಮೇಲೆ ಏನಪ್ಪ ಅಂದ್ರೆ ಎಲ್ಲ ಜಾತಿಯ ಮತ, ಎಲ್ಲ ಜಾತಿಯ ಎಲ್ಲ ಪಂಗಡಗಳ ಎಲ್ಲ ಮತವರ್ಣ ಆಶ್ರಮ ಯಾವ ಭೇದ ಇಲ್ಲಾರ್ದೇನೆ ನಡೆಯುವಂಥ ಮಠ. ಒಬ್ಬರು ಸ್ವಾಮಿಗಳಾಗಿ ಹೋಗ್ಯಾರಪ್ಪ ಅಂದ್ರೆ ಅವರು ಸಿದ್ಧಾರೂಢರು. ಸಿದ್ಧಾರೂಢರು ಜಾತಿ ಕುಲ ಪಂಥ ಇಲ್ಲದೆ ಜಾತ್ಯತೀತ ಮಠ ಯಾವುದರೀತಪ್ಪ ಅಂದ್ರೆ ಸಿದ್ಧಾರೂಢರ ಮಠ. ಎಲ್ಲ ಭಕ್ತರದರಲ್ಲಿ ಮುಸಲ್ಮಾನರು, ಬ್ರಾಹ್ಮಣರು, ಜಂಗಮರು, ಆಮೇಲೆ ಏನಪ್ಪ ಅಂದ್ರೆ ಎಲ್ಲ ಜಾತಿಯ ಮತ, ಎಲ್ಲ ಜಾತಿಯ ಎಲ್ಲ ಪಂಗಡಗಳ ಎಲ್ಲ ಮತವರ್ಣ ಆಶ್ರಮ ಯಾವ ಭೇದ ಇಲ್ಲಾರ್ದೇನೆ ನಡೆಯುವಂಥ ಮಠ ಯಾವಾದ್ರೂ ಇತ್ತಪ್ಪ ಅಂದ್ರೆ ಅದು ಸಿದ್ಧಾರೂಢರ ಮಠ. ಸಿದ್ಧಾರೂಢರ ಮಠದ ತೆಳಗೆ ಬರುವಂಥ ಮಠಗಳು ಅನೇಕ ಹಳ್ಳಿ ಹಳ್ಳಿಗೆ ಮಠಗಳು ಅದಾವೆ ಸಿದ್ಧಾರೂಢರ ಮಠ. ಆ ಮಠದ ಪರಂಪರೆಯಲ್ಲಿ ಬರುವಂಥ ಮಠ ಯಾವುದ್ರ ಇತ್ತಪ್ಪ ಅಂದ್ರೆ ರಾಮಾನಂದರ ಮಠ. ರಾಮಾನಂದರ ಮಠ ಇದು ಸಿದ್ಧಾರೂಢರ ಸಂಪ್ರದಾಯ. ಅದಕ್ಕೇನಪ್ಪ ಅಂದ್ರೆ ಇಲ್ಲಿ ನಡೀದೇನಪ್ಪ ಅಂದ್ರೆ ಶ್ರೀಮನ್ ಶಿವಗಳ ಗ್ರಂಥ ಆಧಾರ ಅದ ಇದಕ್ಕೆ. ಇಲ್ಲಿ ಏನಪ್ಪ ಅಂದ್ರೆ ಯಾವೂ ಇಲ್ಲ. ಇಲ್ಲಿ ಏನಪ್ಪ ಅಂದ್ರೆ ದಾರ ಆಗಲಿ, ಆಮೇಲೆ ಚೀಟೆ ಆಗಲಿ, ಚಿಪಾಟೆ ಆಗಲಿ, ಅಂಥವು ಇಂಥವು ಯಾವಿಲ್ಲಾರ್ದೆ ಕೇವಲ ಶುದ್ಧ ಅದ್ವೈತ ಮಠ. ಆಮೇಲೆ ಏನಪ್ಪ ಅಂದ್ರೆ ಇಲ್ಲಿ ನಡೆಯೋದು ಬರೇ ಶಾಸ್ತ್ರ, ಶಾಸ್ತ್ರ ಮಠ ಇವು. ಮತ್ತೊಂದು ಏನು ಅನ್ನಂಗಿಲ್ಲ, ಶಾಸ್ತ್ರ ಮಠ. ಮಠ ಏನ ಊರನ್ ಮಂದಿ ಭಾಳ ಭಕ್ತರು ಇರುವಂಥವ್ರಾಗ್ಯಾರ ಮಠಕ್ಕೆ. ಎಲ್ಲ ಮಠವನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗುವಂಥವ್ರಾಗ್ಯಾರ ಹೇಳ್ತಾ ಆಗಲ್ರಿ. ಅವೆಲ್ಲ ಹೊಡ್ಕೋರಿ ಅವು.
ಪಾಂಡಪ್ಪ ನೀಲಪ್ಪ ಸಣ್ಣಪ್ಪನವ್ರು.
ಊರಿನ ಬಗ್ಗೆ ಮತ್ತು ಮಠ ಬಗ್ಗೆ ಸ್ವಲ್ಪ ಪರಿಚಯ ಹೇಳ್ಕೊಡಿ.
ಇಲ್ಲೇ ನಮ್ಮ ಮಠದ ಬಗ್ಗೆ ಅಂಕಾರ ನಮ್ಮೂರಿನ ಎಲ್ಲ ಜನರು ಇಲ್ಲೇ ಒಳ್ಳೆಯ ಅಭಿಪ್ರಾಯ ಇಟ್ಟಾರ್ರಿ. ಮತ್ತು ಇಲ್ಲಿ ಮಠದ ಬಗ್ಗೆ ಭಾಳ ಭಕ್ತಿ ಇಟ್ಕೊಂಡಾರ. ಮತ್ತು ವರ್ಷದೊಳಗೆ 7 ದಿವಸ ನಿರಂತರ ಸಪ್ತಾಹ ಇಟ್ಟಿರ್ತಾರೆ ರೀ. ಏನು ರೀ, ಎಲ್ಲ ಬಂದ ಜನರಿಗೆ ಆಯಿತು, ಊರಿನ ಜನರಿಗೂ ಆಯಿತು, ಎಲ್ಲ ಊಟ ಕೊಡ್ತಾರೆ ರೀ, ಪ್ರಸಾದ. ಆಮೇಲೆ ಏನೈತಿ, ಅದನ್ನೆಲ್ಲ ಒಬ್ಬೊಬ್ಬರ ವಹಿಸ್ಕೊಂಡು ಅದ್ರದ್ದು ಖರ್ಚಿನ ಬಗ್ಗೆ ಎಲ್ಲ ಅವರೇ ಒಬ್ಬೊಬ್ರು ಕೊಡ್ತಾರೆ ಒಂದೊಂದು ದಿನದಲ್ಲೂ. ಹೀಗೆಲ್ಲ ಇದಾಗುತ್ತೆ. ಮತ್ತು ಇಲ್ಲಿ ಇದು ಬಂದು ಕುಂತ್ರೆ ಎಲ್ಲಿ ಹೋಗ್ಲಾರ್ದಷ್ಟು ಸಂತೋಷ ಆಗ್ತೈತಿ ಇಲ್ಲಿ. ಹೀಗೆಲ್ಲ ಮನಸ್ಸು ಶಾಂತಿ ಸಿಗ್ತೈತಿ. ಹೆಚ್ಚಿಗೆ ಹೇಳ್ಬೇಕಂದ್ರೆ ಅವರು ಬಂದಾಗಿಂದ ನಮ್ಮ ಮಠದ ಸುಧಾರಣೆ ಹೇಳಲು ಸಾಧ್ಯವಾಗದಷ್ಟು ಸುಧಾರಣೆ ಆಗಿದೆ. ಮತ್ತು ಅವರು ಏನೋ ನಮ್ಮ ಎಲ್ಲ ಭಕ್ತರ ಬಗ್ಗೆ ಭಾಳ ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡಿದ್ದಾರೆ. ಮತ್ತು ಅವರು ನಮ್ಮೆಲ್ಲರ ಬಗ್ಗೆ ಅವರ ತಮ್ಮ ಆಶೀರ್ವಾದ ಮಾಡಿ ಅವರೆಲ್ಲರೂ ನಮ್ಮನ್ನು ಪುನೀತರಾಗಿ ಮಾಡಿದ್ದಾರೆ. 3 ದಿನಕ್ಕೆ ನಮ್ಮದು ಇಲ್ಲಿ ಜಾತ್ರೆ ಚಾಲು ಆಗತ್ತೆ ರೀ. 7 ದಿವಸ ಇರ್ತೈತೆ ರೀ. ಆಮೇಲೆ 8 ದಿವಸನೇ ಇರ್ತೈತೆ ರೀ. ಆಮೇಲೆ 8ನೇ ದಿವಸ ಏನೈತಲ್ಲ, ಎಲ್ಲ ಜನರಿಗೂ ಊಟದ್ದು ಮತ್ತು ಇಲ್ಲಿ ಪಾಲ್ಕಿ ಮೆರವಣಿಗೆ, ಆಮೇಲೆ ಕೆಲವೊಂದು ಇವು ಭಜನಾ, ಆಮೇಲೆ ಎಲ್ಲ ಇದನ್ನ ಮಾಡ್ಲಿಂದ ಭಾಳ ಸಡಗರದಿಂದ ಆಚರಿಸ್ತಾರೆ. ಸುಧಾರಣೆ ಬಹಳ ಆಗೈತಿ. ಅಂದ್ರೇನ್ರಿ, ಅದು ಹೇಳಕ್ಕೆ ಸಾಧ್ಯವಿಲ್ಲದಷ್ಟು ಅಷ್ಟು ಸುಧಾರಣೆ ಆಗಿದೆ. ಇನ್ನೂ ಆಗೋದ್ರಾಗೂ ಇದೆ. ಮತ್ತು ಅವರು ನಮ್ಮೆಲ್ಲರಿಗೂ ಒಳ್ಳೆಯ ದಾರಿ ತೋರಿಸ್ತಾ ಹೊಂಟಿದ್ದಾರೆ, ಮಾರ್ಗದರ್ಶನ ಮಾಡ್ತಾ.